ವೀಕ್ಷಕರೇ, ಈ ತಂತ್ರವನ್ನ ಇಲ್ಲಿಯವರೆಗೆ ನಿಮಗೆ ಯಾರೂ ಹೇಳಿಲ್ಲ. ಮಹಾಗ್ರಂಥದಲ್ಲಿ ಸಿಕ್ಕ ರಹಸ್ಯ ತಂತ್ರ. ಈ ತಂತ್ರವನ್ನ ನಿಯಮವನ್ನ ಪಾಲಿಸುವ ಮೂಲಕ ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಕೇವಲ ಮೂರು ದಿನದಲ್ಲಿ ಪರಿಹಾರ ಆಗುವ ಹಾಗೆ ಮಾಡಬಹುದು. ನಿಮಗೆ ನಂಬಿಕೆ ಬಂದಿಲ್ಲವೆಂದ್ರೆ ಒಮ್ಮೆ ಇದನ್ನ ಮಾಡಿ ನೋಡಿ, ಆಮೇಲೆ ನೀವು ನಂಬಲೇಬೇಕು. ಯಾಕಂದ್ರೆ ಇದು ಪವಾಡ ರೀತಿಯಲ್ಲಿ ಕೆಲಸ ಮಾಡುತ್ತೆ. ವಿಶೇಷವಾಗಿ ನಾಳೆಯ ದಿನ ಆಗಸ್ಟ್ ಇಪ್ಪತ್ತೇಳು ಗಣೇಶ ಹಬ್ಬ. ಈ ಪವಿತ್ರ ದಿನದಂದು ಈ ತಂತ್ರವನ್ನ ಮಾಡಿದ್ದೇ ಆದರೆ ಇಷ್ಟು ವರ್ಷದಿಂದ ನಿಮ್ಮನ್ನ ಕಾಡ್ತಾ ಇದ್ದ ಸಮಸ್ಯೆ ಪರಿಹಾರ ಆಗುವುದನ್ನ ಕಣ್ಣಾರೆ ನೀವೇ ನೋಡ್ತೀರಿ. ಅಷ್ಟೇ ಅಲ್ಲ, ನಿಮ್ಮ ಬೇಡಿಕೆ ಯಾವುದೇ ಇರಲಿ ಪರಿಹಾರ ಆಗೋದಿಲ್ಲ ಅನ್ನುವ ಮಾತೇ ಇಲ್ಲ. ಮಹಾಗಣಪತಿ ಸ್ವಾಮಿಯ ಸಂಪೂರ್ಣ ಅನುಗ್ರಹವನ್ನ ಈ ತಂತ್ರದ ಮೂಲಕ ನೀವು ಪಡೆದುಕೊಳ್ಬೋದು. ಈ ತಂತ್ರದ ಮೂಲಕ ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಮೈತುಂಬ ಸಾಲ ಮಾಡ್ಕೊಂಡಿದ್ದೀರಿ, ಸಾಲವನ್ನ ತೀರಿಸಲು ಸಾಧ್ಯನೇ ಆಗ್ತಾ ಇಲ್ಲ, ಇಂಥ ವಿಷಯದಲ್ಲಿ ನಾಳೆಯ ದಿನ ಈ ಒಂದು ತಂತ್ರವನ್ನ ಕೇವಲ ಐದು ನಿಮಿಷದಲ್ಲಿ ಮಾಡ್ಬೋದು. ಮಾಡಿದ ನಂತರ ಕೆಲವೇ ದಿನಗಳಲ್ಲಿ ನಿಮ್ಮ ಸಾಲ ತೀರಿಸುವ ಯೋಗ ಭಾಗ್ಯ, ಶಕ್ತಿ, ಹಣ ಸಂಪತ್ತು, ಧನ ಸಂಪತ್ತು ಯಾವ ರೀತಿ ಬರುತ್ತೆ ಅನ್ನೋದನ್ನ ನೀವು ಕಣ್ಣಾರೆ ನೋಡ್ತೀರಿ. ಎಷ್ಟು ಹಣ ಆಕರ್ಷಣೆ ಆಗುತ್ತೆ ಅಂದ್ರೆ ನಿಮ್ಮ ಸಾಲ ಕೆಲವೇ ದಿನದಲ್ಲಿ ತೀರಿಸುವ ಶಕ್ತಿ ನಿಮ್ಮ ಬಳಿ ಬರುತ್ತೆ. ಇನ್ನ ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದರೆ ಕೇವಲ ಮೂರು ದಿನದಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆ ಯಾವುದೇ ಇದ್ದರೂ ಕೂಡ ಅದು ಗುಣವಾಗುತ್ತೆ. ಇನ್ನು ಉದ್ಯೋಗ ಹುಡುಕುತ್ತಿದ್ದರೆ ಕೆಲವೇ ದಿನಗಳಲ್ಲಿ ಉದ್ಯೋಗದ ವಿಷಯದಲ್ಲಿ ಸಿಹಿ ಸುದ್ದಿ ಬರುತ್ತೆ. ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ, ಮದುವೆ ಆಗದವರಿಗೆ ಮದುವೆ ಭಾಗ್ಯ, ಹೊಸ ಮನೆ ಮಾಡುವ ಕನಸು ಕಾಣುತ್ತಿರುವವರಿಗೆ ಹೊಸ ಮನೆ ಭಾಗ್ಯ ಸೇರಿದಂತೆ ಯಾವುದೇ ಬೇಡಿಕೆ ಇದ್ದರೂ ಕೂಡ ಈ ದಿನ ವಿಶೇಷವಾಗಿ ಗಣೇಶ ಹಬ್ಬದ ದಿನ ಇದನ್ನ ಮಾಡುವುದರಿಂದ ನಿಮ್ಮ ಬೇಡಿಕೆ ಈಡೇರುತ್ತೆ. ಇದನ್ನ ಒಮ್ಮೆ ನೀವು ಮಾಡಿದ ನಂತರ ಪರಿಹಾರ ಆಗುವುದನ್ನ ಕಣ್ಣಾರೆ ನೋಡ್ತೀರಿ. ನಿಮ್ಮ ಬೇಡಿಕೆ ಈಡೇರುವುದನ್ನ ನೀವು ಸಾಕ್ಷಿಯಾಗಿ ನೋಡ್ತೀರಿ ವೀಕ್ಷಕರೇ. ಹೌದು, ಈ ದಿನ ಇದನ್ನ ಯಾವ ರೀತಿ ನೀವು ಮಾಡಬೇಕು, ಯಾವ ಮಂತ್ರವನ್ನ ಜಪಿಸಬೇಕು, ಯಾವ ವಿಧಾನದ ಮೂಲಕ, ಯಾವ ತಂತ್ರ ಮಾರ್ಗದ ಮೂಲಕ ಪೂಜೆಯನ್ನ ಮಾಡಬೇಕು, ನಿಮ್ಮ ಬೇಡಿಕೆಯನ್ನ ಹೇಳಿಕೊಳ್ಳಬೇಕು, ಸಂಪೂರ್ಣವಾಗಿ ಹಂತ ಹಂತವಾಗಿ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪ್ರತಿಯೊಬ್ಬರು ಈ ಕೂಡಲೇ ಕಮೆಂಟ್ ಬಾಕ್ಸ್ ನಲ್ಲಿ ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನ ಬರೆದು ನಂತರ ನಿಮ್ಮ ಯಾವ ಸಮಸ್ಯೆ ಪರಿಹಾರ ಆಗಬೇಕು, ಯಾವ ಬೇಡಿಕೆ ಈಡೇರಬೇಕು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಮಹಾಗಣಪತಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ವೀಕ್ಷಕರೇ, ಆಗಸ್ಟ್ ಇಪ್ಪತ್ತೇಳು ಗಣೇಶ ಹಬ್ಬ. ಈ ದಿನ ಕೇವಲ ಐದು ನಿಮಿಷದಲ್ಲಿ ಬೆಳಗ್ಗೆ ಅಥವಾ ಸಂಧ್ಯಾ ಸಮಯದಲ್ಲಿ ಈ ರಹಸ್ಯ ತಂತ್ರದ ಮೂಲಕ ಗಣೇಶ ದೇವರನ್ನ ಅರ್ಚನೆ ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಪವಾಡ ಆಗುವುದಂತೂ ಸತ್ಯ. ಇದನ್ನ ಮಾಡಿ ನೋಡಿ. ಇಷ್ಟು ವರ್ಷದಿಂದ ಪರಿಹಾರ ಆಗದ ಸಮಸ್ಯೆ ಯಾವುದೇ ಇದ್ದರೂ ಕೂಡ ಪರಿಹಾರ ಆಗುವುದನ್ನ, ಪವಾಡ ರೀತಿಯಲ್ಲಿ ಪರಿಹಾರ ಆಗುವುದನ್ನ ನೋಡ್ತೀರಿ. ನಿಮಗೆ ಈಗ ನಂಬಿಕೆ ಬಂದಿಲ್ಲವಾದರೂ ಇದನ್ನ ಮಾಡಿದ ನಂತರ ಸಮಸ್ಯೆ ನಿಮ್ಮ ಸಮಸ್ಯೆ ಪರಿಹಾರ ಆದ ಬಳಿಕ ನೀವು ನಂಬಲೇಬೇಕು. ಯಾಕಂದ್ರೆ ಪವಾಡ ರೀತಿಯಲ್ಲಿ ಈ ತಂತ್ರ ಕೆಲಸ ಮಾಡುತ್ತೆ. ಈ ತಂತ್ರದ ಮೂಲಕ ಗಣೇಶ ದೇವರನ್ನ ಆರಾಧನೆ ಮಾಡಿದರೆ ವಿಘ್ನೇಶ್ವರನ ಸಂಪೂರ್ಣ ಅನುಗ್ರಹ, ಕರುಣ ಕಟಾಕ್ಷ ನಿಮಗೆ ಸಿಗುತ್ತೆ. ವರ್ಷ ಪೂರ್ತಿ ಧನಾಕರ್ಷಣೆ ಪ್ರಾರಂಭವಾಗುತ್ತೆ. ಯಾವತ್ತೂ ನಿಮಗೆ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಮತ್ತೆ ಬರೋದಿಲ್ಲ. ಹಾಗಾದ್ರೆ ನೀವು ಏನು ಮಾಡಬೇಕು ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ದಿನ ಬೆಳಗ್ಗೆ ಐದು ಮೂವತ್ತರಿಂದ ಆರು ಗಂಟೆ ಐವತ್ತು ನಿಮಿಷದ ಒಳಗೆ ಈ ಪೂಜೆಯನ್ನ, ಈ ತಂತ್ರವನ್ನ ಪ್ರಾರಂಭಿಸಬಹುದು. ಅಥವಾ ಸಾಧ್ಯವಾಗಿಲ್ಲವೆಂದರೆ ಸಂಜೆ ಸೂರ್ಯಾಸ್ತ ಸಮಯದಲ್ಲಿ ಐದು ಗಂಟೆ ಐದು ನಿಮಿಷದಿಂದ ಆರು ಗಂಟೆ ಮೂವತ್ತೈದು ನಿಮಿಷದ ಸಮಯದಲ್ಲಿ ಮಾಡಬಹುದು. ಮೊದಲನೇದಾಗಿ ಸ್ನಾನ ಮಾಡಿ ಬಂದು ಹೊಸ ಬಟ್ಟೆಯನ್ನು ಧರಿಸಿ ನಿಮ್ಮ ಮನೆಯಲ್ಲಿರುವ ಯಾವುದೇ ಗಣೇಶನ ವಿಗ್ರಹ ಅಥವಾ ಫೋಟೋವನ್ನ ಶುದ್ಧ ಮಾಡಿ ನಂತರ ಗಣೇಶನಿಗೆ ಎಕ್ಕದ ಹೂ, ದಾಸವಾಳದ ಹೂ, ಕಮಲದ ಹೂ, ಶಂಖಪುಷ್ಪ ಅಥವಾ ಸಂಪಿಗೆ ಅಥವಾ ಯಾವ ಪುಷ್ಪ ಲಭ್ಯವಾಗುತ್ತೆ ಅಂತಹ ಪ್ರಿಯವಾದ ಹೂಗಳಿಂದ ಅಲಂಕಾರವನ್ನ ಮಾಡಿ ಗಣೇಶನ ವಿಗ್ರಹ ಅಥವಾ ಫೋಟೋದ ಎಡ ಮತ್ತು ಬಲಭಾಗದಲ್ಲಿ ಎರಡು ತುಪ್ಪದಿಂದ ದೀಪವನ್ನ ಬೆಳಗಿಸಬೇಕು. ಈ ತುಪ್ಪಕ್ಕೆ ಸ್ವಲ್ಪ ಗಂಧದ ಹುಡಿಯನ್ನ ಸೇರಿಸಿ ಹೀಗೆ ಮಾಡುವುದರಿಂದ ಇದು ಪಾಸಿಟಿವ್ ಎನರ್ಜಿಯನ್ನ ಸೆಳೆಯುತ್ತೆ. ನಂತರ ಸಾಧ್ಯವಾದರೆ ಗಣೇಶನಿಗೆ ಪ್ರಿಯವಾದಂತಹ ಲಡ್ಡು, ಮೋದಕ, ಕಡುಬು, ಪಾಯಸ ಸೇರಿದಂತೆ ಸಿಹಿ ತಿನಿಸನ್ನ ನೈವೇದ್ಯವಾಗಿ ಇರಿಸಿ. ನಂತರ ಬಹುಮುಖ್ಯವಾಗಿ ಇಲ್ಲಿ ಎರಡು ಗರಿಕೆಯ ಗಂಟನ್ನ ದೇವರ ಮುಂದೆ ಇರಿಸಿ. ಗರಿಕೆ ಮಹಾಗಣಪತಿಗೆ ತುಂಬಾ ಇಷ್ಟ, ಆದ್ದರಿಂದ ಇದನ್ನು ನೀವು ಅರ್ಪಿಸಿದರೆ ಗಣೇಶ ದೇವರ ಸಂಪೂರ್ಣ ಅನುಗ್ರಹ ಸಿಗುತ್ತೆ. ಶೀಘ್ರದಲ್ಲಿ ದೇವರು ಪ್ರಸನ್ನನಾಗ್ತಾನೆ. ನಂತರ ಮಹಾಗಣಪತಿಯನ್ನ ಪ್ರಾರ್ಥಿಸಿಕೊಳ್ಳುತ್ತಾ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಈ ಮಂತ್ರವನ್ನ ಹೇಳಿಕೊಳ್ಳಬೇಕು. ಇದರ ಅರ್ಥ, ಓ ಬಾಗಿದ ಸೊಂಡಿಲು ಅಥವಾ ತಿರುಚಿದ ಸೊಂಡಿಲನ್ನ ಹೊಂದಿರುವ ಗಣೇಶನೇ, ಭವ್ಯವಾದ ಬೃಹತ್ ದೇಹವನ್ನ ಹೊಂದಿರುವವನೇ, ಶತಕೋಟಿ ಸೂರ್ಯನಿಗೆ ಸಮನಾದ ತೇಜಸ್ಸನ್ನ ಹೊಂದಿರುವವನೇ, ಓ ಕರ್ತನೆ, ದಯವಿಟ್ಟು ನನ್ನ ಮಾರ್ಗವನ್ನ ಎಲ್ಲ ಅಡೆತಡೆಗಳಿಂದ ಮುಕ್ತಗೊಳಿಸಲು ನಾನು ನಿನ್ನನ್ನ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ನನ್ನನ್ನ ಆಶೀರ್ವದಿಸು. ಇದರಿಂದ ನನ್ನ ಎಲ್ಲ ಪ್ರಯತ್ನಗಳು ಯಶಸ್ವಿಯಾಗುವಂತೆ ಮಾಡೆಂದು ಕೇಳಿಕೊಳ್ಳುತ್ತೇನೆ. ಹೀಗೆ ಮೊದಲನೇದಾಗಿ ಗಣಪತಿ ದೇವರನ್ನ ಪ್ರಾರ್ಥಿಸಿಕೊಂಡ ನಂತರ ಬಿಳಿ ಬಣ್ಣದ ಕಾಗದವನ್ನು ತೆಗೆದುಕೊಳ್ಳಿ. ನಂತರ ಕೆಂಪು ಶಾಯಿಯ ಒಂದು ಪೆನ್ನಿನಿಂದ ಕಾಗದದಲ್ಲಿ ಓಂ ಶ್ರೀಂ ಗಂ ಸೌಭಾಗ್ಯ ಗಣಪತಯೇ ವರವರದ ಸರ್ವ ಜನ್ಮಮೆ ವಶಮಾನ್ಯ ನಮಃ ಈ ಶಕ್ತಿಶಾಲಿ ರಹಸ್ಯ ಮಂತ್ರವನ್ನ ಬರೆದು ನಂತರ ಕೆಳಭಾಗದಲ್ಲಿ ನಿಮ್ಮ ಬೇಡಿಕೆ ಯಾವುದು ಈಡೇರಬೇಕು ಅದನ್ನ ಬರೆಯಿರಿ. ಉದಾಹರಣೆಗೆ, ನಿಮಗೆ ಸಾಲದಿಂದ ಮುಕ್ತಿ ಸಿಗಬೇಕಾದ್ರೆ ನಾನು ಮಾಡಿರ್ತಕ್ಕಂತಹ ಸಾಲವನ್ನ ಶೀಘ್ರದಲ್ಲಿ ತೀರಿಸುವ ಯೋಗ ಭಾಗ್ಯವನ್ನ ಅನುಗ್ರಹಿಸು ತಂದೆ, ಈ ರೀತಿಯಾಗಿ ಬರೆಯಿರಿ. ಇದೇ ರೀತಿ ನಿಮ್ಮ ಕೋರಿಕೆ ಬೇಡಿಕೆ ಯಾವುದೇ ಇದ್ದರೂ ಕೂಡ, ಯಾವ ಸಮಸ್ಯೆ ಪರಿಹಾರ ಆಗಬೇಕಿದ್ದರೂ ಕೂಡ ಭಕ್ತಿಯಿಂದ ಶುದ್ಧವಾಗಿ ಸ್ಪಷ್ಟವಾಗಿ ಬರೆಯಬೇಕು. ನಂತರ ಈ ಕಾಗದದ ಒಳಗೆ ಒಂದು ಗರಿಕೆ ಎಲೆಯನ್ನ, ಕೇವಲ ಒಂದು ಗರಿಕೆ ಎಲೆಯನ್ನ ಇರಿಸಿ ಕಾಗದವನ್ನ ಚಿಕ್ಕದಾಗಿ ಮಡಚಿ ನಂತರ ಇದನ್ನ ಗಣಪತಿ ದೇವರ ಎದುರುಗಡೆ ಇರಿಸಬೇಕು. ಇಷ್ಟು ಮಾಡಿದ ನಂತರ ಮಹಾಗಣಪತಿಯ ಶಕ್ತಿಶಾಲಿ ಈ ಮಂತ್ರವನ್ನ ಹನ್ನೊಂದು ಬಾರಿ ಉಚ್ಚರಿಸಬೇಕು. ಉಚ್ಚರಿಸುವಾಗ ಸಂಪೂರ್ಣ ಗಮನ, ಏಕಾಗ್ರತೆ ದೇವರ ಮೇಲೆ ಇರಬೇಕು. ಆ ಮಂತ್ರ ಈ ರೀತಿಯಾಗಿ ಇದೆ. ಓಂ ಶ್ರೀಂ ಗಂ ಸೌಭಾಗ್ಯ ಗಣಪತಯೇ ವರವರದ ಸರ್ವಜನ್ಮಮೆ ವಶಮಾನ್ಯ ನಮಃ. ಈ ಮಂತ್ರವನ್ನ ಭಕ್ತಿಯಿಂದ ಸ್ಪಷ್ಟವಾಗಿ ಹನ್ನೊಂದು ಬಾರಿ ಉಚ್ಚರಿಸಬೇಕು. ನಂತರ ನನ್ನ ಕೋರಿಕೆಯನ್ನ ಶೀಘ್ರದಲ್ಲಿ ಈಡೇರಿಸು ತಂದೆ, ನನ್ನ ಸಮಸ್ಯೆಯನ್ನ ಬಗೆಹರಿಸು ತಂದೆ ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕರ್ಪೂರದಿಂದ ದೇವರಿಗೆ ಒಂದು ಆರತಿಯನ್ನ ಬೆಳಗಿಸಬೇಕು. ಈ ರೀತಿಯಾಗಿ ನೀವು ಗಣೇಶನನ್ನ ವಿಶೇಷವಾಗಿ ಗಣೇಶ ಹಬ್ಬದ ದಿನ ಆರಾಧನೆಯನ್ನ ಮಾಡಬೇಕು. ಇದನ್ನ ಗಣೇಶ ಹಬ್ಬದ ದಿನ ಮಾಡೋದ್ರಿಂದ ಗಣೇಶ ಬೇಗನೆ ಸಂಪ್ರೀತನಾಗಿ ನಿಮ್ಮ ಬೇಡಿಕೆ, ಸಮಸ್ಯೆ ಯಾವುದೇ ಇದ್ರೂ ಕೂಡ ಶೀಘ್ರದಲ್ಲಿ ಫಲಿಸುವ ಹಾಗೆ ಅನುಗ್ರಹಿಸ್ತಾನೆ. ಇನ್ನು ನೀವು ಬರೆದಿಟ್ಟ ಕಾಗದವನ್ನ ದೇವರ ಕೋಣೆಯಲ್ಲಿ ಇರಿಸಬೇಕು. ಎಲ್ಲಿಯ ತನಕ ಅಂದರೆ ಎಲ್ಲಿಯ ತನಕ ನಿಮ್ಮ ಸಮಸ್ಯೆ ಪರಿಹಾರ ಆಗೋದಿಲ್ಲ ಅಲ್ಲಿಯವರೆಗೆ ಆ ಕಾಗದವನ್ನ ಶುದ್ಧವಾಗಿ ದೇವರ ಕೋಣೆಯಲ್ಲಿ ಇರಿಸಬೇಕು. ಯಾವಾಗ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ, ನಿಮ್ಮ ಬೇಡಿಕೆ ಈಡೇರುತ್ತೆ, ಆವಾಗ ಆ ಕಾಗದವನ್ನ ತೆಗೆದು ಹರಿಯುವ ನೀರಿನಲ್ಲಿ ಬಿಡಬೇಕು. ವೀಕ್ಷಕರೇ, ಇದು ಮಹಾತಂತ್ರ. ಈ ರಹಸ್ಯ ತಂತ್ರದ ಮೂಲಕ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಪರಿಹರಿಸಿಕೊಳ್ಬಹುದು, ಯಾವುದೇ ಬೇಡಿಕೆ ಇದ್ದರೂ ಕೂಡ ಈಡೇರಿಸಿಕೊಳ್ಬಹುದು. ಆದ್ರೆ ಇದನ್ನ ಗಣೇಶ ಹಬ್ಬದ ದಿನ ಮಾಡಿದ್ರೆ ಈ ತಂತ್ರ ನೂರು ಪ್ರತಿಶತ ಕೆಲಸ ಮಾಡುತ್ತದೆ. ಇಷ್ಟು ಮಾಡಿದ್ರೆ ಸಾಕು ವೀಕ್ಷಕರೇ, ಗಣೇಶ ದೇವರ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಪವಾಡ ಆಗುವುದನ್ನ ನೀವು ಕಣ್ಣಾರೆ ನೋಡ್ತೀರಿ. ನೀವು ಯಾವ ಬೇಡಿಕೆಯನ್ನ ಇರಿಸಿದ್ದೀರಿ ಅದು ಕೇವಲ ಮೂರು ದಿನದಲ್ಲಿ ಪರಿಹಾರ ಆಗುವುದನ್ನ ನೋಡ್ತೀರಿ. ಇನ್ನ ಕೆಲವೊಂದು ಬೇಡಿಕೆ ಹೆಚ್ಚು ಸಮಯ ತೆಗೆದುಕೊಳ್ಬಹುದು, ಆದರೆ ನೀವು ಭರವಸೆಯನ್ನ ಕಳೆದುಕೊಳ್ಳಬೇಡಿ, ನಂಬಿಕೆಯನ್ನ ಇರಿಸಿ. ಮಹಾಗಣಪತಿ ಸ್ವಾಮಿ ನಿಮ್ಮ ಬೇಡಿಕೆಯನ್ನ, ಪ್ರಾರ್ಥನೆಯನ್ನ ಖಂಡಿತವಾಗಿ ಈಡೇರಿಸ್ತಾನೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದರೆ ಬೇಗನೆ ನಿಮ್ಮ ಸ್ನೇಹಿತರಿಗೆ, ಕುಟುಂಬ ವರ್ಗದವರಿಗೆ ವಾಟ್ಸ್ಆಪ್ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಆದಷ್ಟು ಬೇಗನೆ ತಿಳಿಸಿ. ಯಾಕಂದ್ರೆ ಕೇವಲ ಒಂದೇ ದಿನ ಇರುವುದರಿಂದ ಆದಷ್ಟು ಬೇಗ ತಿಳಿಸಿ. ವಿಡಿಯೋವನ್ನ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಗಂ ಗಣಪತಿಯೇ ನಮಃ ಈ ರೀತಿಯಾಗಿ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಯಾವ ಸಮಸ್ಯೆ ನಿಮ್ಮ ಸಮಸ್ಯೆ ಪರಿಹಾರ ಆಗಬೇಕು, ಯಾವ ಬೇಡಿಕೆ ಈಡೇರಬೇಕು, ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಉಪಯುಕ್ತ ವಿಡಿಯೋವನ್ನ ನಿರಂತರವಾಗಿ ಅಪ್ಲೋಡ್ ಮಾಡ್ತೀವಿ. ಅದು ಮಿಸ್ ಮಾಡ್ಕೋಬಾರ್ದಂದ್ರೆ ಈ ಕೂಡಲೇ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.